Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಡಿಯೋನೇ. ಏನಪ್ಪ ಅಂತಂದರೆ, ತುಂಬ ಜನ ಕೇಳುವಂಥದ್ದು ನನಗೆ ಕ್ವೆಶ್ಚನ್ ಮಾಡಿಬಿಟ್ಟು, ನಮ್ಮ ಫ್ಯಾಮಿಲಿ ಇಶ್ಯೂಸ್ ಬಗ್ಗೆ ಹೇಳ್ತೀರಾ, ಆ್ಯಂಡ್ ನೆಕ್ಸ್ಟು ಅತ್ತೆಯ ಒಂದು ಅಂದರೆ ಗಮನಿಸುವಿಕೆ ಇಲ್ಲ, ನನ್ನ ಮೇಲೆ ಗಮನ ಇಟ್ಟು, ಅಂದರೆ ಅವರ ಒಂದು ಮಗನ ಮಗು ತಾನೇ ನನ್ನ ಹೊಟ್ಟೆಲಿ ಬೆಳೀತಾ ಇದೆ, ಆದರೆ ನನ್ನ ಮೇಲೆ ಯಾವುದೇ ರೀತಿ ಅಕ್ಕರೆ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಹಸ್ಬೆಂಡ್ ಕೂಡ ಅಷ್ಟೊಂದು ಕೇರ್ ತಗೊಳ್ಳಲ್ಲ, ಯಾರ ಕೇರು ನನ್ನ ಮೇಲಿಲ್ಲ, ನನಗೆ ಯಾಕಿರಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಮಗುಗೋಸ್ಕರನೇ ನಾನು ಇದ್ದೀನಿ ಅಕ್ಕ, ನನ್ನ ಕೈಯಲ್ಲಿ ಕರೆಕ್ಟಾಗಿ ಪ್ರೆಗ್ನೆನ್ಸಿಯಲ್ಲಿ ಸರಿಯಾಗಿ ಊಟ ಮಾಡೋಕ್ಕಾಗ್ತಿಲ್ಲ, ಪ್ರೆಗ್ನೆನ್ಸಿಯಲ್ಲಿ ಸರಿಯಾಗಿ ನನ್ನ ಕೈಯಲ್ಲಿ ಫೋಕಸ್ಡಾಗಿ ಇರೋಕ್ಕಾಗ್ತಾಯಿಲ್ಲ, ನನ್ನ ಹೆಲ್ತ್ ಕಡೆ ನನಗೆ ಗಮನ ಕೊಡೋಕ್ಕಾಗ್ತಿಲ್ಲ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು ಅಂತಂದರೂ ಕೂಡ ಅಯ್ಯೋ ಬಿಡು ಪರವಾಗಿಲ್ಲ ಅನ್ನೋ ಅಷ್ಟು ಮಟ್ಟಿಗೆ ಅಸಡ್ಡೆ ತೋರಿಸ್ತಾ ಇದ್ದೀನಿ, ನನಗೆ ತುಂಬ ಮನ್ಸು ಬೇಜಾರಾಗಿದೆ, ಬೇಬಿ ವೆಯ್ಟ್ ಕೂಡ ಕಡಿಮೆ ಇದೆ, ಹೆಲ್ತ್ ಕೂಡ ಸರಿ ಇಲ್ಲ ಅಂತ ಹೇಳ್ತಾರೆ, ನಾನು ಕೂಡ ತುಂಬ ವೀಕ್ ಇದ್ದೀನಿ, ಏನು ಮಾಡೋದು, ನನ್ನ ಕಡೆ ಯಾರೂ ಕೇರ್ ತೋರಿಸ್ತಿಲ್ಲ ಅನ್ನೋ ಥರ ಕ್ವೆಶ್ಚನ್ ಮಾಡಿದರು. ಆ್ಯಂಡ್ ನೆಕ್ಸ್ಟ್ ಬಂದು ಅವರ ನೋವುಗಳನ್ನು ಬಂದು ನನ್ನ ಹತ್ರ ಹೇಳ್ಕೊಳ್ಳೋದೇನು ಅಂತಂದರೆ, ಮನೆ ಕೆಲಸ ಕೂಡ ನನ್ನ ಕೈಯಲ್ಲೇ ಮಾಡಿಸ್ತಾರೆ. ನನಗೆ ಆಲ್ರೆಡಿ ಮೊದಲೇ ಮಿಸ್ಕ್ಯಾರೇಜಸ್ ಆಗಿತ್ತು, ಟ್ರೀಟ್ಮೆಂಟ್ ತೊಗೊಂಡು ನಾನೀಗ ಪ್ರೆಗ್ನೆಂಟ್ ಆಗಿದ್ದೀನಿ, ಬಟ್ ನನಗೆ ಬಂದು ಕೇರ್ ಇಲ್ಲ ಮನೇಲಿ ಅನ್ನೋ ಥರ ತುಂಬ ಬೇಜಾರಾಯಿತು ನನಗೆ. ಸೊ ಇದೆಲ್ಲನೂ ಸರ್ವೇ ಸಾಮಾನ್ಯವಾಗಿ 100ಕ್ಕೆ 90 ಭಾಗ ಎಲ್ಲರ ಮನೆಗಳಲ್ಲೂ ಇದೇ ಥರನೇ ಲೈಫ್ ಇರೋದು. ಅದಕ್ಕೆ ಅಂತ ಈಗ ಜಸ್ಟ್ ಪ್ರೆಸೆಂಟಲ್ಲಿ ಇಲ್ಲ ಪಾಸ್ಟಲ್ಲಿ ನಡೀತಾ ಇರುವಂತಹ, ಪಾಸ್ಟಲ್ಲಿ ನಡೆದಿರುವಂಥ ವಿಷಯ, ಪ್ರೆಸೆಂಟಲ್ಲಿ ನಡೀತಾ ಇರೋ ವಿಷಯಗಳನ್ನು ನೀವು ನೆನೆಸ್ಕೊಂಡು ಮನಸ್ಸನ್ನ ನೋವು ಮಾಡಿಕೊಂಡು ಸರಿಯಾಗಿ ಊಟ ಮಾಡದೆ, ನೀರು ಕುಡಿದೆ, ಆನ್ ಟೈಮ್ ನೀವು ಕರೆಕ್ಟಾಗಿ ನಿಮ್ಮನ್ನು ನೀವು ಕೇರ್ ಮಾಡದೇ ಇದ್ದರೆ ಫ್ಯೂಚರಲ್ಲಿ ಏನಾಗಬೇಕು, ನಿಮಗೆ ಒಳ್ಳೆ ಮಗು ಆಗಬೇಕು, ಒಳ್ಳೆ ಡೆಲಿವರಿ ಆಗಬೇಕು, ಅದನ್ನು ಬಾಧಿಸ್ಕೋತೀರ. ಪಾಸ್ಟ್ ಮತ್ತು ಪ್ರೆಸೆಂಟು ಏನಿದೆಯೋ ಅದೇ ನಮ್ಮ ಫ್ಯೂಚರನ್ನು ಬಂದು ಒಳ್ಳೆ ರೀತಿಯಾಗಿ ನಡೆಸುವಂಥದ್ದು. ಈಗ ಬಂದು ಉದಾಹರಣೆಗೆ ಪಾಸ್ಟಲ್ಲಿ ಏನೋ ಯಾರೋ ಏನೋ ನಿಮ್ಮನ್ನು ಅಂದಿರ್ತಾರೆ ಅಂದ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡೋದು, ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೆಸೆಂಟಲ್ಲಿ ಈಗ ಯಾರೋ ಏನೋ ಅಂದ್ಬಿಟ್ರು ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋದು. ಸೊ ಈ ಎರಡನ್ನೂ ಮಾಡುವಾಗ ಏನಾಗುತ್ತೆ, ನಿಮ್ಮ ಹೆಲ್ತು ಹಾಳಾಗುತ್ತೆ. ಅಳೋವಾಗ, ಚಿಂತೆ ಮಾಡುವಾಗ ನಮ್ಮ ಬ್ರೈನಲ್ಲಿ ಕಾರ್ಟಿಸೋಲ್ ಅನ್ನೋ ಒಂದು ಹಾರ್ಮೋನ್ ಬಂದು ಉತ್ಪತ್ತಿ ಆಗುತ್ತೆ. ಇದೇನು ಮಾಡುತ್ತೆ ಗೊತ್ತಾ, ಬೇಬಿಯ ಡೆವಲಪ್ಮೆಂಟನ್ನು ಬಂದು ಕಡಿಮೆ ಮಾಡುತ್ತೆ. ಬೇಬಿ ಡೆವಲಪ್ಮೆಂಟ್ ಕಡಿಮೆ ಆದರೆ ಇನ್ನೆಲ್ಲಿಂದ ಮಗು ಆರೋಗ್ಯವಾಗಿ ಬೆಳೆಯೋದಕ್ಕೆ ಸಾಧ್ಯ? ಸೊ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ಉದಾಹರಣೆಗೆ ಡೆಲಿವರಿ ನಿಮ್ಗೆ ಆಗ್ಬಿಡ್ತು, ಬೇಬಿನೂ ಹುಟ್ಬಿಡ್ತು, ಡಾಕ್ಟ್ರು ಬಂದು ಹೇಳ್ತಿದ್ದಾರೆ ಮಗುಗೆ ಪ್ರಾಬ್ಲಮ್ ಇದೆ, ಬೇಬಿಗೆ ಬಂದು ಒಂದೊಳ್ಳೆ ಕೇರ್ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಿಂದ ಮಗುನ ಎಕ್ಸ್ಟ್ರಾ ಕೇರ್ಗೆ ಎತ್ಕೊಂಡು ಹೋಗ್ತಾರೆ.
ನಿಮಗೂ ಹೆಲ್ತ್ ಚೆನ್ನಾಗಿರಲ್ಲ. ಮೇ ಬಿ ನಾರ್ಮಲ್ ಆಗೋ ಸಮಯದಲ್ಲಿ ಕೂಡ C-ಸೆಕ್ಷನ್ ಕೂಡ ಆಗಿರಬಹುದು, ಲೋ BP ಆಗಿರಬಹುದು, ಇಲ್ಲ ಬ್ಲಡ್ ಲಾಸ್ ಆಗಿ ನೀವು ಕೂಡ ಹೆಲ್ತ್ ಚೆನ್ನಾಗಿಲ್ದಿರ ಬೆಡ್ಡಲ್ಲಿ ನೀವು ಮಲಗಿರ್ತೀರ ಅಂತಲೇ ಅಂದ್ಕೊಳ್ಳಿ. ಈಗ ನಿಮ್ಮ ಮಗುಗೆ ನೀವು ಹಾಲು ಕುಡ್ಸೋಕ್ಕೂ ಆಗ್ತಿಲ್ಲ, ನಿಮ್ಮ ಮಗು ನಿಮ್ಮ ಹತ್ರ ಬಂದು ನಿಮ್ಮ ಒಂದು ಬೆಚ್ಚನೆಯ ಅಪ್ಪುಗೆಯನ್ನು ಕೂಡ ಪಡ್ಕೋತಾ ಇಲ್ಲ. ಈಗ ಆಡ್ದವರು, ಮಾತಾಡ್ದವರು, ಅಂದವರು ನಿಮ್ಮನ್ನೇನಂತಾರೆ ಗೊತ್ತಾ? ಇನ್ನೂ ಅಂತಾರೆ. ಪಶ್ಚಾತ್ತಾಪ ಮಾತ್ರ ಅವ್ರು ಪಡಲ್ಲ. ನಾವೆಲ್ಲ ಹಿಂಗೆ ಅಂದಿದ್ದಕ್ಕೆ ಅವಳು ಜಾಸ್ತಿ ಡಿಪ್ರೆಷನ್ಗೆ ಸಫರ್ ಆಗಿ ಈ ರೀತಿ ಮಾಡ್ಕೊಂಡಿದ್ದಾಳೆ ಅಂತ ಅವರು ಅಂದ್ಕೊಳ್ಳಲ್ಲ. ಮೊಸರಲ್ಲಿ ಕಲ್ಲು ಹುಡ್ಕೋರು ಊಟದಲ್ಲಿ ಇನ್ನೇನೇನು ಹುಡ್ಕಲ್ಲ. ನೀವು ಯೋಚನೆ ಮಾಡಿ. ನಾನು ಹೇಳೋದಿಷ್ಟೆ, 90% ಹೆಣ್ಮಕ್ಳ ಲೈಫಲ್ಲಿ ಇರುವಂತಹ ಪ್ರಾಬ್ಲಮ್ ಏನು ಗೊತ್ತಾ? ಎಲ್ಲರೂ ನೆಗೆಟಿವಿಟಿಯನ್ನು ಹುಡುಕಿ ಹೇಳ್ತಾರೆ ವಿನಃ ಪಾಸಿಟಿವಿಟಿ, ನಮ್ಮ ಹತ್ರ ಇರೋ ಪಾಸಿಟಿವ್ನ ಹೇಳಲ್ಲ. ನಿಮಗೆ ಅಂಥ ಜನ ಇದ್ದಾರೆ ಅಂತಂದರೆ ನೀವೀಗ ಮಾಡಬೇಕಾಗಿರೋದು ಅವರೇನ್ರಿ ನಿಮ್ಮಲ್ಲಿರೋ ಪಾಸಿಟಿವಿಟಿಯನ್ನು ಹುಡ್ಕೋದು, ನೀವು ನಿಮ್ಮಲ್ಲಿರೋ ಪಾಸಿಟಿವಿಟಿಯನ್ನು ಹೆಚ್ಚು ಮಾಡ್ಕೊಳ್ಳಿ, ನೆಗೆಟಿವಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಿ. ಕಡಿಮೆ ಅನ್ನೋದಕ್ಕಿಂತ ನೆಗ್ಲೆಕ್ಟ್ ಮಾಡಿ. ಯಾಕಂದರೆ ಪಾಸಿಟಿವ್ ನೆಗೆಟಿವ್ ಅನ್ನೋದು ಒಂದು ನಾಣ್ಯದ ಎರಡು ಮುಖ ಇದ್ದಾಗೆ, ಅದನ್ನು ಯಾವತ್ತೂ ನಾವು ಬೇರ್ಪಡ್ಸೋಕ್ಕಾಗಲ್ಲ. ಸೊ ನಾವು ಒಂದು ಕಾಸು ನಮ್ಮ ಕೈಯಲ್ಲಿದೆ, ಒಂದು ಸ್ಟೀಲ್ ಕಾಸು ಕೈಯಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ ಆ ಸೈಡೂ ಯೂಸ್ ಆಗುತ್ತೆ, ಈ ಸೈಡೂ ಯೂಸ್ ಆಗೇ ಆಗುತ್ತೆ, ಕರೆಕ್ಟಾ? ನಾವು ಅದನ್ನು ಬ್ಲ್ಯಾಂಕ್ ಮಾಡಿನೂ ನಮ್ಮ ಕೈಯಲ್ಲಿ ಅದನ್ನು ಚಲಾವಣೆ ಮಾಡೋಕ್ಕಾಗಲ್ಲ. ಅದೇ ಥರನೇ ನಮ್ಮ ಲೈಫಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಸೊ ಯಾವುದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕೋ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಬೇಡದೇ ಇರೋದನ್ನು ನೆಗೆಟಿವಿಟಿಯನ್ನು ನೆಗ್ಲೆಕ್ಟ್ ಮಾಡಬೇಕು. ನೆಗೆಟಿವಿಟಿ ಸಂಪೂರ್ಣವಾಗಿ ಯಾರ ಜೀವನದಿಂದನೂ ಹೋಗಲ್ಲ, ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಅದು ನಾವು ನೋಡೋ ನೋಟನೂ ತಗೊಳ್ಳೋ ರೀತಿಯಿಂದನೂ ಇರುತ್ತೆ. ನಾನು ಹೇಳೋದಿಷ್ಟೇ, ಆ ರೀತಿ ನಿಮಗೆ ನೆಗ್ಲೆಕ್ಟ್ ಮಾಡುವಂಥ ಜನಗಳಿದ್ದಾರೆ ತಾನೇ, ಅವರನ್ನು ನೀವು ಜಾಸ್ತಿ ಕೇರ್ ಮಾಡಬೇಡಿ. ಮೊದಲನೇದಾಗಿ ಅವ್ರನ್ನ ಫಸ್ಟು ನೆಗ್ಲೆಕ್ಟ್ ಮಾಡಿ. ಈ ಸಮಯದಲ್ಲಿ ಪ್ರೀತಿ ಕೊಡಬೇಕು, ಅಕ್ಕರೆ ಕೊಡಬೇಕು, ನನ್ನನ್ನು ಆದರಿಸಿ ನೋಡ್ಕೋಬೇಕು, ನನಗೆ ಒಂದು ಒಳ್ಳೆಯ ಕೇರನ್ನು ಕೊಡಬೇಕು. ಆ ರೀತಿ ಕೇರ್ ಕೊಡೋಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ಈ ಮನುಷ್ಯರನ್ನು ನಾನು ನೆಗ್ಲೆಕ್ಟ್ ಮಾಡ್ತೀನಿ. ನನ್ನ ಕರ್ತವ್ಯ ಏನಿದೆಯೋ ಅದನ್ನು ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ಅದನ್ನು ಬಂದು ನನಗೋ ನನ್ನ ಮಗುಗೋ ಹಾನಿ ಆಗದೆ ಇರೋ ರೀತಿ ಮಾಡ್ಕೊಳ್ತೀನಿ ಅಂತ ಡಿಸೈಡ್ ಮಾಡಿ ಇವತ್ತಿಂದ. ಅಂದರೆ ಈಗ ಹಬ್ಬಗಳು ಬರ್ತಿದೆ, ಒಂದೊಂದೇ ಹಬ್ಬ ಬರ್ತಿದೆ ಅಂತೇಳಿ ಸಿಕ್ಕಾಪಟ್ಟೆ ಪಾತ್ರೆ ಎಳ್ದಾಕೊಂಡು ತೊಳೆಯೋದು, ಹೊಟ್ಟೆ ಮೇಲೆ ತೂಕನ ಬಿಗಿ ಹಿಡಿದು ತೂಕಗಳನ್ನ ಎತ್ತಿಡೋದು, ಅಕ್ಕಿ ಮೂಟೆಗಳನ್ನ ಜರುಗಿಸೋದು, ನೀರು ಕ್ಯಾನ್ಗಳನ್ನ ಹೊರೋದು, ಮನೆ ಕೆಲಸ ಜಾಸ್ತಿ ಮಾಡೋದು, ಈ ಥರ ತಲೆ ಮೇಲೆ ಎಲ್ಲ ಕೆಲಸಗಳನ್ನೂ ಹಾಕ್ಕೊಂಡು ಕೆಲವು ಹೆಣ್ಮಕ್ಳು ಅತ್ತೆನ ಗಂಡನ್ನ ಮೆಚ್ಚೋದಕ್ಕೆ ಮಾಡ್ತಾರೆ. ಏನಾಗುತ್ತೆ ಗೊತ್ತಾ? ನನ್ನ ಕಣ್ಮುಂದೆ ನಾನೇ ನೋಡಿದಂತಹ ವಿಷಯ, 6th ಮಂತಲ್ಲಿ ಏನಾಯಿತು ಅಂತಂದರೆ, ಅವ್ರಿಗೆ ಹಬ್ಬ ಬಂದಿದೆ ಜಾನ್ವರಿಲಿ, ಸಂಕ್ರಾಂತಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ತುಂಬ ಕ್ಲೀನ್ ಮಾಡಿಬಿಟ್ಟು ಏನಾಗಿದೆ, ಒನ್ ಡೇ ಪೂರ್ತಿ ಬೇಬಿ ಕಿಕ್ಸಿಲ್ಲ.
ಸೆಕೆಂಡ್ ಏನೂ ಇಲ್ಲ. ಸ್ಕ್ಯಾನ್ ಮಾಡಿ ನೋಡಿದಾಗ ಬೇಬಿ ಬಂದು ಹೊಟ್ಟೆಲೇ ಏನಾಗಿತ್ತು ಅಂತಂದರೆ ಎಕ್ಸ್ಪೈರ್ ಆಗಿತ್ತು. ಸೊ ಮಗುನ ತೆಗ್ಸೋದು ಅಂದರೆ ಹೊರಗೆ ನಾರ್ಮಲ್ ಡೆಲಿವರಿ ಮಾಡಿ ತೆಗೆಯೋದ ಪ್ರೊಸೀಜರ್ಗೆ ಬಂದಿದ್ದರು. ಇದು ನನ್ನ ಕಣ್ಮುಂದೆನೇ ನಾನು ನೋಡಿದಂತಹ ದೃಶ್ಯ. ಸೊ ಜಾಸ್ತಿ ಕೆಲಸಗಳನ್ನು ಎಳ್ದಾಕಿ ಮಾಡ್ಕೋಬೇಡಿ, ಯಾರನ್ನೂ ಮೆಚ್ಚೋ ಕೆಲಸ ನಿಮಗೆ ಬೇಕಾಗಿಲ್ಲ. ಈಗ ಇಂಪಾರ್ಟೆಂಟ್ ಏನು, ನೀವು ಆರೋಗ್ಯವಾಗಿರೋದು, ನೀವು ಹೊಟ್ಟೆ ತುಂಬ ಊಟ ಮಾಡೋದು, ಮತ್ತು ಹೆಲ್ದಿ ಫುಡ್ಡನ್ನು ತಿನ್ನೋದು, ಹಣ್ಣುಗಳನ್ನು ತಿನ್ನೋದು, ನಾನ್ ವೆಜ್ ಏನಾದರೂ ತರ್ತಾರೆ ಅಂದರೆ ಅದನ್ನು ಸಿಂಪಲಾಗಿ ಮಾಡಿಕೊಂಡು ತಿನ್ನುವಂಥದ್ದು. ಸೊ ಒಂದು ವೇಳೆ ನಿಮಗೆ ಬಾದಾಮಿ ಬೀಜ ಇದೆಲ್ಲ ತಿನ್ನೋದಕ್ಕೆ ನನಗೆ ಅಷ್ಟೊಂದು ದುಡ್ಡಿಲ್ಲ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ, ಕಡಲೆಕಾಯಿ ಬೀಜ ದೇವ್ರು ಕೊಟ್ಟಿದ್ದಾರೆ ತಾನೇ, ಅದನ್ನು ಹುರಿದು ತಿನ್ನಿ. ಯಾಕಂದರೆ ಅದರಲ್ಲೂ ಕೂಡ ಬಾದಾಮಿ ಬೀಜದಷ್ಟೇ ಒಮೆಗಾ 3 ಇರುತ್ತೆ. ಇದು ಬೇಬಿಯ ಬ್ರೈನ್ ಡೆವಲಪ್ಮೆಂಟನ್ನು ಇಂಪ್ರೂವ್ ಮಾಡುತ್ತೆ. ಆರೆಂಜ್ ತೊಗೊಳಕ್ಕೆ ದುಡ್ಡಿಲ್ಲ ಅಂತಂದರೆ ನಿಂಬೆಹಣ್ಣು ತೊಗೊಂಡು ಅದರಿಂದ ಜ್ಯೂಸ್ ಮಾಡ್ಕೊಳ್ಳಿ, ಅದರಿಂದ ವೈಟಮಿನ್ ಸಿ ಹೇರಳವಾಗಿ ಸಿಗುತ್ತೆ. ಮತ್ತು ಐರನ್ ಕಂಟೆಂಟ್ ನನಗೆ ತುಂಬ ಬೇಕು, ಆದರೆ ನಾನು ಡೇಟ್ಸ್ ತೊಗೊಳಕ್ಕೆ ದುಡ್ಡಿಲ್ಲ ಅಂದರೆ ಬೆಲ್ಲ ತಿನ್ನಿ. ಸೊ ಇದನ್ನೆಲ್ಲ ನಾನು ಯಾಕೆ ಹೇಳ್ತೀನಿ ಅಂದರೆ ಒಂದೊಂದು ಫುಡ್ಗೂ ಆಲ್ಟರ್ನೇಟಿವ್ ಇದ್ದೇ ಇರುತ್ತೆ. ಅಂಥದ್ದನ್ನು ಹುಡುಕಿ ಕಡಿಮೆ ರೇಟ್ದು ಏನೇನಿದೆಯೋ ಅದನ್ನೆಲ್ಲ ತೊಗೊತೀನಿ. ತುಂಬ ಬಡ ಹೆಣ್ಮಕ್ಳು ಕೂಡ ಹಣ್ಣು ಕೂಡ ತಂದ್ಕೊಡಲ್ಲ ಅನ್ನೋ ರೀತಿ ನನಗೆ ಕಮೆಂಟ್ಸ್ ಮಾಡ್ತೀರಾ, ತುಂಬ ಬೇಜಾರಾಗುತ್ತೆ. ಸೊ ಆದಷ್ಟು ನಿಮ್ಮ ಕೈಲಿ ಏನೇನಾಗುತ್ತೋ ಒಳ್ಳೊಳ್ಳೆ ಹಣ್ಣುಗಳು, ಬಾಳೆಹಣ್ಣು ಕಡಿಮೆ ರೇಟಿದೆ ಅದನ್ನು ತಿನ್ನಿ. ಕಡಿಮೆ ರೇಟಲ್ಲಿ ನಿಮಗೆ ಆಪಲ್ ತಿನ್ನೋಕ್ಕಾಗಿಲ್ಲ ಅಂದರೆ ಚೇಪೆಕಾಯಲ್ಲಿ ಅದರಷ್ಟೇ ಮಹತ್ವ ಇದೆ, ತಿನ್ನಿ. ಮತ್ತು ಸೀತಾಫಲ ಇದೆಲ್ಲನೂ ಒಂದೊಂದು ತಗೊಳ್ಳಿ, ಜಾಸ್ತಿ ಕೋಲ್ಡ್ ಐಟಮ್ ತಗೋಬೇಡಿ, ಆದಷ್ಟು ಹೀಟ್ ಐಟಮ್ ತಗೋಬೇಡಿ. ನಿಮ್ಮ ದೇಹವನ್ನು ಕಾಪಾಡ್ಕೊಳ್ಳಿ. ಹೋಟೆಲಿರುವಂತಹ ಮಗುವಿನ ಸಂಪೂರ್ಣ ಜವಾಬ್ದಾರಿ ನಿಮ್ಮದು, ನೆಗೆಟಿವ್ ಆಗಿ ಮಾತಾಡ್ದವ್ರದ್ದು ಅಲ್ಲ. ನೀವು ಪಾಸಿಟಿವ್ ಆಗಿ ತಗೊಂಡು ಆ ಮಗುಗೆ ಜನ್ಮ ಕೊಟ್ಟು, ಈಗಲೇ ನೀವಿಷ್ಟು ಕುಗ್ಗಿದ್ರೆ ಮಗುನ ಹೆತ್ತು ಸಾಕು ಅಂತ ಹೊಣೆ ನಿಮ್ಮ ಹತ್ರ ಇದೆ. ಆ ಮಗುನ ಒಂದು ಒಳ್ಳೆ ಪ್ರಜೆಯಾಗಿ ನೀವು ಮಾಡಬೇಕು. ಅದು ಬಿಟ್ಟು ಅವರು ಇವರು ಅಂದರು ಅಂತ ನೆಗೆಟಿವಿಟಿ ಪೀಪಲ್ಸ್ ಬಗ್ಗೆ ತಲೆಗೆ ಹಾಕ್ಕೊಂಡ್ರೆ ನೀವು ನೆಗೆಟಿವಿಟಿ ಆಗ್ತೀರ. ಸೊ ನಾನು ಹೇಳೋದಿಷ್ಟೇ, ನಿಮ್ಮನ್ನು ನಂಬಿ ಮಗು ಬರ್ತಿದೆ, ನೀವೇ ಮಗುನ ಕಾಪಾಡ್ಕೋಬೇಕು ಅಂದರೆ ನೀವು ಪಾಸಿಟಿವ್ ಆಗಿರಿ. ನಿಮ್ಮನ್ನು ಅಲ್ಲಗಳ್ದವ್ರ ಮುಂದೆ ತಲೆ ಎತ್ತಿ ಬಾಳಿ, ಅವರೇ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು, ಆ ರೀತಿ ಇರಲಿ ನಿಮ್ಮ ನಡವಳಿಕೆ. ಯಾವುದೇ ಕಾರಣಕ್ಕೂ ಹಾರ್ಷಾಗಿ ನಡ್ಕೊಳ್ಳುವಂಥದ್ದೆಲ್ಲ ಬೇಡ. ಆದಷ್ಟು ನೈಸಾಗಿ ನಿಮ್ಮ ಜೀವನವನ್ನು ನೀವು ಸಾಗಿಸ್ಕೊಳ್ತಾ ಬನ್ನಿ. ತುಂಬ ಜನ ನನಗೆ ಕೇಳ್ಕೊಳ್ತಾ ಇರೋದ್ರಿಂದ ನಾನು ಈ ರೀತಿ ಒಂದು ಮೋಟಿವೇಟಾಗಿ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನ ಕೇಳಿದ್ರಿ ಕೂಡ, ವೀಡಿಯೋಸು ಹಾಕಿದ್ದೀನಿ ನಾನು, ಬಟ್ ಈಗ ಇನ್ನೊಂದು ಒನ್ಸ್ ಅಗೇನ್ ಮಾಡ್ತಿರೋವಂಥದ್ದು. ಸೊ ನೀವು ನಿಮ್ಮನ್ನು ನಂಬಿ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ನಂಬಿ. ನೆಗೆಟಿವ್ ಆಗಿ ಮಾತಾಡಿದವರು ಪ್ರಯೋಜನಕ್ಕೆ ಬರಲ್ಲ. ಡೆಲಿವರಿ ಟೈಮಲ್ಲಿ ನಿಮ್ಮ ನೋವನ್ನು ಅವ್ರು ತೊಗೊಳ್ಳಲ್ಲ. ಹಂಗಿದ್ದ ಮೇಲೆ ಅವ್ರ ಯೋಚನೆ ನಿಮ್ಗೆ ಯಾಕೆ? ಹೊಟ್ಟೆ ತುಂಬ ಊಟ ಮಾಡಿ, ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಿ, ಮ್ಯೂಸಿಕ್ಸ್ ಲಿಸನ್ ಮಾಡಿ, ಒಳ್ಳೊಳ್ಳೆ ಕತೆ ಕೇಳಿ, ಆದಷ್ಟು ಬೇಗ ನಿದ್ದೆ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ವಾಕಿಂಗ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಇದೇ ನಿಮ್ಮ ಮಗುಗೆ ಬೇಕಾಗಿರೋದು. ಓಕೆ, ಬ್ರೇವ್ ಮದರು ಬ್ರೇವ್ ಮಗುಗೆ ಜನ್ಮ ಕೊಡೋಕ್ಕೆ ಸಾಧ್ಯ. Take care, bye.